ನಿರಂತರ ಮಳೆಗೆ ಆ ಕುಟುಂಬಕ್ಕೆ ಆಸರೆಯಾಗಿದ್ದ ಮನೆ ನೆಲಕ್ಕಚ್ಚಿತ್ತು. ಮನೆ ಬಿದ್ದ ಮಾರನೇ ದಿನವೇ ಖುದ್ದು ರಾಜ್ಯದ ಸಿಎಂ ನೆರವಿನ ಭರವಸೆಯನ್ನ ನೀಡಿದ್ರು. ಹೀಗಾಗಿ ಆ ದಂಪತಿ ಹೊಸ ಮನೆಯ ಕನಸನ್ನ ಕಂಡಿತ್ತು. ಆದರೆ ಸಿಎಂ ಕೊಟ್ಟ ಮಾತನ್ನ ಮರ್ತಿದ್ದು ಬಡ ದಂಪತಿ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ.
ಯಾವ ಥರ ಅಂದರೆ ನಮ್ಮ ಜೀವನ ಆ ಭಗವಂತನಿಗೆ ಅರಿದು.
ವೃದ್ಧ ದಂಪತಿಗೆ ನೀಡಿದ ಭರವಸೆ ಮರೆತರ ಸಿದ್ದರಾಮಯ್ಯ. ರಾಜ್ಯ ಸರ್ಕಾರದಿಂದ ಸಿಗದ ನೆರವು, ಕಂಗಾಲಾದ ದಂಪತಿ. ಸುಡು ಬಿಸಿಲಿನಲ್ಲಿ ಮುಂದೇನೋ ಹೇಗೋ ಅಂತ ಭವಿಷ್ಯದ ಬಗ್ಗೆ ಚಿಂತೆ ಮಾಡ್ತಿರೋ ಈ ದಂಪತಿ ಹೆಸರು ಬಸವರಾಜು ಹಾಗೂ ಸುಶೀಲಾ. ಕೊಡಗು ಜಿಲ್ಲೆ ಕುಶಾಲನಗರ ತಾಲೂಕಿನ ಮಾದಾಪಟ್ಟಣದ ನಿವಾಸಿಗಳು. ಕಳೆದ ಮಳೆಗಾಲದಲ್ಲಿ ಸುರಿದ ಭಾರೀ ಮಳೆ ಈ ದಂಪತಿ ನೆಮ್ಮದಿಗೆ ಕೊಳ್ಳಿಯಿಟ್ಟಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಒಂದರಂದು ಮಳೆಯಾರ್ಭಟಕ್ಕೆ ನೆತ್ತಿ ಮೇಲಿನ ಸೂರು ನೆಲಸಮವಾಗಿತ್ತು. ಮನೆ ಕಳೆದುಕೊಂಡ ಬಡ ದಂಪತಿ ಬೀದಿಗೆ ಬಿದ್ದಿದ್ರು. ಬಡ ದಂಪತಿಗೆ ಮನೆ ಕಟ್ಟಿಸಿಕೊಡುವುದಾಗಿ ಹೇಳಿದ್ದ ಸಿಎಂ. ಅದೇ ವೇಳೆ ಮಳೆ ಹಾನಿ ಪರಿಶೀಲನೆಗೆ ಕೊಡಗಿಗೆ ಆಗಮಿಸಿದ್ದ ಸಿಎಂ ಸಿದ್ದರಾಮಯ್ಯ ದಂಪತಿ ಮನೆಗೆ ಭೇಟಿ ನೀಡಿದ್ರು. ಎನ್ಡಿಆರ್ಎಫ್ನಿಂದ ನೀಡುವ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಪರಿಹಾರದ ಜೊತೆಗೆ ಹೊಸ ಮನೆ ಕಟ್ಟಿಕೊಡುವುದಾಗಿ ಭರವಸೆ ನೀಡಿದ್ರು. ಸಿಎಂ ನೀಡಿದ ಮಾತು ನಂಬಿ ದಂಪತಿ ಎನ್ಡಿಆರ್ಎಫ್ನಿಂದ ಬಂದ ಪರಿಹಾರದ ಹಣದಲ್ಲಿ ಮನೆ ನಿರ್ಮಾಣಕ್ಕೆ ಅಡಿಪಾಯ ಹಾಕಿದ್ದಾರೆ. ಆದರೆ ಸಿಎಂ ಭರವಸೆ ನೀಡಿ ಏಳು ತಿಂಗಳು ಕಳೆದರೂ ರಾಜ್ಯ ಸರ್ಕಾರದಿಂದ ನಯಾ ಪೈಸಾ ಪರಿಹಾರ ಸಿಕ್ಕಿಲ್ಲ.
ಇವರು ಇಲ್ಲ, ನಮಗೆ ಕಂಡೀಷನ್ನಾಗಿ ನಮಗೆ ಮಾಡೋಕ್ಕಾಗೋದಿಲ್ಲ, ನೀವೇನೋ ಒಂದು ಗುಡ್ಸ್ಲು ಗಿಡ್ಸ್ಲು ಕಟ್ಕೊಳ್ಳಿ ಅಮ್ಮ, ಅದನ್ನಾರು ಒಂದು ಮಾತು ಹೇಳ್ಬೋದಾಯ್ತು. ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ಕೆ ತಾನೇ ನಾವು ಇದು ಮಾಡ್ಕೊಂಡಿದ್ದು. ಈ ಮನೆ ಬಿದ್ದೋದ್ಮೇಲೆ ಅಂತೂ ನಮಗೆ ಕಾಣಬಾರ್ದು ಕಷ್ಟಗಳೆಲ್ಲ ಅನುಸರಿಸ್ಕೊಬಿಡ್ತು ಜೀವನಕ್ಕೆ.
ಈ ಬಗ್ಗೆ ಶಾಸಕ ಮಂತರ್ಗೌಡರನ್ನ ಪ್ರಶ್ನಿಸಿದ್ರೆ ಮನೆ ಕೊಡುವುದಾಗಿ ಸಿಎಂ ಭರವಸೆ ನೀಡಿದ್ದರು. ಆದರೆ ತಾಂತ್ರಿಕ ಕಾರಣಗಳಿಂದ ಮನೆ ನೀಡಲು ಸಾಧ್ಯವಾಗಿಲ್ಲ. ಈ ಕುರಿತು ಕೂಡಲೇ ಕ್ರಮ ಕೈಗೊಳ್ಳುತ್ತೇವೆ ಅಂತಾರೆ.
ಅದೇನೋ ಟೆಕ್ನಿಕಲ್ ಇಶ್ಯೂಯಿಂದ ಅವ್ರ ಮನೆ ಪಟ್ಟಿ ಸೇರಿಸ್ಲಿಕ್ಕೆ ಆಗ್ತಿರ್ಲಿಲ್ಲ ಅಂತ ಅಂದರು. ಹಂಗೇನಾದ್ರೆ ಆಗಲಿಲ್ಲ ಅಂದ್ರೂ ಆದಷ್ಟು ಬೇಗ ಆ ಪಟ್ಟಿನ ಸೇರಿಸಿ ಅವ್ರಿಗೆ ಮನೆ ಕೊಡ್ಸೋಕ್ಕೆ ನಾವು ಜವಾಬ್ದಾರಿ ತಗೊಳ್ಳೋಣ.
ಮನೆ ಕಟ್ಟಿಸಿಕೊಡ್ತೇವೆ ಎಂದಿದ್ದಕ್ಕೆ ಫೌಂಡೇಶನ್ ಹಾಕಿದ್ದೇವೆ, ಇಲ್ಲದಿದ್ರೆ ಗುಡಿಸಲು ಹಾಕಿಕೊಂಡು ಜೀವನ ಮಾಡುತ್ತಿದ್ದೆವು. ಭರವಸೆ ನೀಡಿ ಮಾತು ತಪ್ಪಿದ್ರೆ ಹೇಗೆ ಅಂತ ದಂಪತಿ ಆಕ್ರೋಶ ಹೊರಹಾಕುತ್ತಿದ್ದಾರೆ. ಬಡವರ ಪರ ಸರ್ಕಾರ ಅಂತ ಹೇಳುವ ಸಿಎಂ ಸಿದ್ದರಾಮಯ್ಯ ಈಗಲಾದ್ರೂ ಕೊಟ್ಟ ಮಾತಿನಂತೆ ಈ ವೃದ್ಧ ದಂಪತಿಗೆ ಮನೆ ನಿರ್ಮಿಸಿಕೊಡಬೇಕಿದೆ. Ravi, Asianet Suvarna News, Kodagu.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.